ಇವ ನರಳುತ್ತೆ ಬಿದ್ದಾನ ಉಳಿಯುವುದಿಲ್ಲ ಡೌಟ. ತಾಯಿ ತಂದೆಗೆ ಸಂಕಟ ದುಃಖಿಸಿ ಬಾಳ ಕೆಟ್ಟ. ತಾಯಿ ತಂದೆಗೆ ಸಂಕಟ ದುಃಖಿಸಿ ಬಾಳ ಕೆಟ್ಟ. ಏ ಮಗ ಹುಟ್ಟಿ ತಾಯಿ ತಂದೆಯ ಕೈಯಾಗ ಕೊಟ್ಟ ಭಿಕ್ಷದ ತಾಟ ಕೂಡಿರೆ ದೈವ ಮನಸಿಟ್ಟ ಹೇಳುವೆನೋ ಸಭದಾಗ ಪಟ್ಟ. ಕಟ್ಟಿದ ಕನಸಲ ಮಲ್ಲ ಕೂಡ ಹುಟ್ಟ್ಯಾವ ಸೋಟ. ತಾಯಿ ಒಂದು ಬಗದರ ದೈವ ಒಂದು ಬಗದೈತ ಹೆಂಗದ ಭೋಗದ ಆಟ. ಗಂಡ ಹಡದವ್ರ ಮಾತಿದು. ಜಗತ್ತದೊಳಗೆ ಎಲ್ಲಾರು ಹೆಣ್ಣು ಹುಟ್ಟುತ್ತಪ್ಪ ಅಂತಂದ್ರೆ ಹೆಣ್ಣೇನೆ ಹುಟ್ಟುತ್ತಲ್ಲಪ್ಪ, ಗಂಡಾಗಲಿಲ್ಲ.
ಹೌದು ಹೌದೌದು.
ಇದು ನಮ್ಮಲ್ಲಿ ಏನಾಗ್ಯದ ಅಂತ ಕೇಳಿದ್ರೆ, ಗಂಡ ಹುಟ್ಟಿದ್ರ ನಾಳೆ ಮಗ
ತಗೋ ಗಂಡಿನ ಸುಖ ಹೆಂಗದ?
ಮಗ ಹುಟ್ಟಿ ನಮ್ಮನ್ನೆಲ್ಲ ಸಂರಕ್ಷಣೆ ಮಾಡ್ತಾನ, ನಮಗ ಜೋಪಾನ ಮಾಡ್ತಾರ, ನಮ್ಮ ಔಷಧ ಕೊಡಿ ಬೆಳಗುತ್ತದ, ನಮ್ಮ ಔಷಧ ವಂಶ ವೃದ್ಧಿ ಆಗ್ತದ ತಿಳ್ಕೊಂಡು ಗಂಡಸು ಮಗ ಹುಟ್ಟಿ ಹರುಷ ವ್ಯಕ್ತಪಡಿಸ್ತಾರೆ.
ಹೌದು. ಹಾ ಹೌದೌದು. ಹಾ ಮಾಳಿಂಗರಾಗ ಹರಕೆ ಹೊತ್ತು ಹಡ್ದಿರ್ತಾರೆ, ಇಂಥ ಮಕ್ಕಳು ಹುಡ್ತಾವ ಅನ್ನೋದು ಏನು ಗೊತ್ತ್ರಿ ಸರ್?
ಆ ಮಾಳಿಂಗರಾಯಿಗ ಬೀರಪ್ಪಗ ಹರಕೆ ಹೊತ್ತಿರ್ತಕ್ಕಂಥ ಮಕ್ಕಳು ಕೆಲವೊಂದು ಅದಾವ.
ಹೌದೌದು.
ಈ ನಮ್ಮ ಬಾಳ ದೂರ ಹೋಗೋದ್ರ ಕೆಲವೊಂದು ಇತಿಹಾಸಗಳದಾವ.
ಅದಾವಲ್ರಿ ಸರ.
ಎಲ್ಲಿ ಏನಾಯ್ತು ಅಂತ ಕೇಳಿದ್ರೆ ನಮ್ಮೂರಾಗ ಆಗಿರ್ತಕ್ಕಂಥ ಘಟನೆ
ಹಾ ಹಾ ನಮ್ಮೂರಾಗ.
ಶಿವನಿಗ್ಯಾಗ
ಹೌದು
ನಾಲ್ಕೈದು ಹೆಣ್ಣು ಮಕ್ಕಳು, ಒಬ್ಬನೇ ಗಂಡಸ ಮಗ.
ಹೌದು. ನಾಲ್ಕೈದು ಹೆಣ್ಣು ಮಕ್ಕಳು, ಒಬ್ಬನೇ ಗಂಡಸ ಮಗ.
ಒಬ್ಬನೇ. ಮೊದಲೆಲ್ಲ ಹೆಣ್ಣುಗಳೇ ಹುಟ್ಟುಗೊತ್ತು ಬಂದು ಗಂಡು ಬೇಕು ಗಂಡು ಬೇಕಂತ ಬಿಟ್ಕೊತ ಬಂದರು.
ಹೌದು
ಐದಾರು ಹೆಣ್ಣೆ ಅದು, ಐದಾರು ಹೆಣ್ಣಿನ ಮೇಲೆ ಒಂದು ಗಂಡಸ ಮಗ ಹುಟ್ಟದ.
ಹೌದು. ಅಪ್ಪಪ್ಪನ ಮಗ ಹುಟ್ಟದ.
ಅಪ್ಪಪ್ಪರ ಹುಟ್ಟಿಬಿಟ್ಟ.
ಹೌದು.
ಐದು ಮಂದಿ ಅಕ್ಕ ತಂಗಿಯರ ಆ ಹುಡುಗನ ಒಟ್ಟು ನೆಲದ ಮೇಲೆ ಇಳಿಸಲಿಲ್ಲ.
ಇಳಿಸ್ತಿದಿಲ್ಲ, ಆಟ ಜಾಕಿ ಮಾಡ್ತಿದ್ರು.
ಅಕ್ಕ ತಂಗಿಯರ ಬಗಲಾಗ ಬೆಳೆದ ತಾಯಿ.